ಕನ್ನಡದ big reality show Bigg Boss season ಹನ್ನೊಂದು ಒಂದು ನೂರು ಒಂದನೇ ದಿನಕ್ಕೆ ಕಾಲಿಟ್ಟಿದೆ. bigboss ಸೀಸನ್ ಹನ್ನೊಂದು ಗ್ರ್ಯಾಂಡ್ ಫಿನಾಲೆಗೆ ಇನ್ನೂ ಮೂರು ವಾರಗಳು ಬಾಕಿ ಉಳಿದಿವೆ. ಸ್ಪರ್ಧಿಗಳಿಗೆ ಈ ಮೂರು ವಾರ ತುಂಬಾನೇ ಮುಖ್ಯವಾಗಿದೆ. ಇಷ್ಟು ವಾರದ ಆಟ ಒಂದು ಲೆಕ್ಕವಾದರೆ ಈಗಿನಿಂದ ಒಂದು ಲೆಕ್ಕ ಶುರುವಾಗಿದೆ. ಈ ವಾರದಿಂದ ಮನೆಯಲ್ಲಿರೋ ಸ್ಪರ್ಧಿಗಳಿಗೆ ಆಟ ಸಖತ್ ಟಫ್ ಆಗಿರಲಿದೆ. ಅಲ್ಲದೆ ಒಂಬತ್ತು ಸ್ಪರ್ಧಿಗಳಲ್ಲಿ ಒಬ್ಬರಿಗೆ ಮಾತ್ರ ಟಿಕೆಟ್ ಟು ಫಿನಾಲೆ ಸಿಗಲಿದೆ. ಅಂದರೆ ಒಬ್ಬರಿಗೆ ಮಾತ್ರ ಫಿನಾಲೆಗೆ ನೇರವಾಗಿ ಹೋಗುವ ಅವಕಾಶವನ್ನು bigboss ಕಲ್ಪಿಸಿಕೊಟ್ಟಿದ್ದಾರೆ. ಅದರಲ್ಲೂ ಈ ವಾರ ಕ್ಯಾಪ್ಟನ್ ಆಗಿ ಹೊರಹೊಮ್ಮಿದ rajat ಕೈಯಲ್ಲೇ ಸ್ಪರ್ಧಿಗಳ ಮುಂದಿನ ಭವಿಷ್ಯ ನಿರ್ಧಾರ ಆಗಲಿದೆ. ಯಾರು ಫೈನಲ್ಗೆ ಹೋಗಬೇಕು, ಯಾರು ಮನೆಗೆ ಹೋಗಬೇಕು ಅಂತ bigboss ಕ್ಯಾಪ್ಟನ್ ನಿರ್ಧಾರ ಮಾಡಲಿದ್ದಾರೆ. ಇನ್ನು ನಿನ್ನೆಯ ಸಂಚಿಕೆಯಲ್ಲಿ rajat ಅವರು ಯಾರು ನೇರವಾಗಿ ಮನೆಗೆ ಹೋಗಬೇಕು, ಯಾರು bigboss ಫಿನಾಲೆಯಲ್ಲಿ ಇರಬೇಕು ಅಂತ ನಿರ್ಧಾರ ಮಾಡಿದ್ದರು. ಹನುಮಂತ್, ಚೈತ್ರಾ ಕುಂದಾಪುರ, ಗೌತಮಿ, ಭವ್ಯಗೌಡ ಹಾಗೂ ಮೋಕ್ಷಿತಾ ಇವರನ್ನೆಲ್ಲ ಟಿಕೆಟ್ ಟು ಹೋಮ್ಗೆ ಸೆಲೆಕ್ಟ್ ಮಾಡಿದ್ದರು. ಅಲ್ಲದೆ ಧನರಾಜ್, ತ್ರಿವಿಕ್ರಮ್ ಹಾಗೂ ಉಗ್ರಂ ಮಂಜು ಅವರನ್ನು ಟಿಕೆಟ್ ಟು ಫಿನಾಲೆಗೆ ಹೆಸರನ್ನು ತೆಗೆದುಕೊಂಡಿದ್ದಾರೆ. ಇದೇ ಆಧಾರದ ಮೇಲೆ Bigg Boss Rajat ticket to ಹೋಮ್ಗೆ select ಮಾಡಿದ್ದ ಸ್ಪರ್ಧಿಗಳಿಗೆ ಟಾಸ್ಕ್ ಒಂದನ್ನು ಕೊಟ್ಟಿದ್ದರು. ಅದೇ ಟಾಸ್ಕ್ನಲ್ಲಿ bigboss ಕಾಲ ಕಾಲಕ್ಕೆ ಬಾಲ್ಗಳ ಸುರಿಮಳೆ ಗೈಯುತ್ತಾರೆ. ಆಗ ಸ್ಪರ್ಧಿಗಳನ್ನು ಅದನ್ನು ಬುಟ್ಟಿಯಲ್ಲಿ ಹಿಡಿದಿಟ್ಟುಕೊಳ್ಳಬೇಕಿತ್ತು. ಯಾವ ಸ್ಪರ್ಧಿ ಅತಿ ಹೆಚ್ಚು ಬಾಲ್ಗಳನ್ನು ಸಂಗ್ರಹ ಮಾಡುತ್ತಾರೋ ಅವರನ್ನು ಹಂತ ಹಂತವಾಗಿ ಟಿಕೆಟ್ ಟು ಫಿನಾಲೆ ಜಾಗಕ್ಕೆ ಕಳುಹಿಸಬೇಕಿತ್ತು. ಜೊತೆಗೆ ಧನರಾಜ್, ತ್ರಿವಿಕ್ರಮ್ ಹಾಗೂ ಉಗ್ರಂ ಮಂಜು ಪೈಕಿ ಒಬ್ಬರು ಆಚೆ ಬರಬೇಕಿತ್ತು. ಅದರಂತೆ ಧನರಾಜ್, ತ್ರಿವಿಕ್ರಮ್ ಹಾಗೂ ಉಗ್ರಂ ಮಂಜು ಒಮ್ಮತದಿಂದ ಯಾರು ಬಾಲ್ ಟಾಸ್ಕ್ ಆಡಲು ಹೋಗಬೇಕು ಅಂತ ನಿರ್ಧಾರ ಮಾಡಬೇಕಿತ್ತು. ಆಗ ಇದೇ ವೇಳೆ rajat ಉಗ್ರಂ ಮಂಜು ಕಳೆದ ನಾಲ್ಕು ವಾರಗಳಿಂದ ಡಲ್ ಆಗಿದ್ದರು ಅಂತ ಹೇಳಿದ್ದರು. ಇದಕ್ಕೆ ಕೋಪಗೊಂಡ ಮಂಜು ಅವರು ಏಕಾಏಕಿ rajat ಮೇಲೆ ಕೂಗಾಡಿದ್ದಾರೆ. ಅದರಲ್ಲೂ ಏಕವಚನದಲ್ಲಿ ಮಾತಾಡಿದ್ದಾರೆ. ಆ ಕೂಡಲೇ ತ್ರಿವಿಕ್ರಮ್, rajat ಹಾಗೂ ಮಂಜು ಅವರನ್ನು ಸಮಾಧಾನ ಮಾಡಿದ್ದಾರೆ.